ವಿದ್ಯುತ್ ಇಲ್ಲದೆ ಕಗ್ಗತ್ತಲಿನಲ್ಲೇ ಮುಳುಗಿದೆ ಸರ್ಕಾರಿ ಆಸ್ಪತ್ರೆ. ಮೇಣದ ಬತ್ತಿ ಬೆಳಕಿನಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿರುವ ವೈದ್ಯರು. ವಿದ್ಯುತ್ ಕಣ್ಣ ಮುಚ್ಚಾಲೆಯಿಂದ ಮೊಳಕಾಲ್ಮೂರು ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯು ಕಗ್ಗತ್ತಲಿನಲ್ಲೇ ಮುಳುಗಿದ್ದು, ಮೇಣದ ಬತ್ತಿ ಮತ್ತು ಮೊಬೈಲ್ ಟಾರ್ಚ್ ಬೆಳಕಿನಲ್ಲಿಯೇ ವೈದ್ಯರು ರೋಗಿಗಳಿಗೆ ಚಿಕಿತ್ಸೆ ನೀಡುವ ಅನಿವಾರ್ಯತೆ ಬಂದೊದಗಿದೆ. 100 ಹಾಸಿಗೆಗಳ ಸರ್ಕಾರಿ ಆಸ್ಪತ್ರೆಗೆ ಪ್ರತಿನಿತ್ಯ ನೂರಾರು ರೋಗಿಗಳು ಚಿಕಿತ್ಸೆಗೆಂದು ಬರುತ್ತಿದ್ದಾರೆ. ಆದರೆ ವಿದ್ಯುತ್ ಸಮರ್ಪಕವಾಗಿ ದೊರೆಯದ ಕಾರಣ ರೋಗಿಗಳು ಪರದಾಡುತ್ತಿದ್ದಾರೆ. ಕಳೆದ 5-6 ದಿನಗಳಿಂದ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯವಾಗುತ್ತಿರುವ ಕಾರಣ ವಾರ್ಡ್ಗಳಲ್ಲಿ ದಾಖಲಾಗುವ ರೋಗಿಗಳು ಹಾಗೂ ತುರ್ತು ಚಿಕಿತ್ಸಾ ವಿಭಾಗಕ್ಕೆ ದಾಖಲಾಗುವ ರೋಗಿಗಳ ಆರೈಕೆಗೆ ತುಂಬಾ ತೊಂದರೆ ಉಂಟಾಗುತ್ತಿದೆ. ವಿದ್ಯುತ್ ಕಡಿತದ ಕಾರಣ ಫ್ಯಾನ್ಗಳು ಕಾರ್ಯನಿರ್ವಹಿಸುತ್ತಿಲ್ಲ. ಇದರಿಂದಾಗಿ ಸೊಳ್ಳೆಗಳ ಕಾಟ ಮತ್ತು ಸೆಕೆ ಕೂಡ ಹೆಚ್ಚಾಗಿ ಉಸಿರು ಬಿಗಿ ಹಿಡಿಯುವ ಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟೇ ಅಲ್ಲದೆ ವಿದ್ಯುತ್ ಕಡಿತದ ನಂತರ ಕೆಲಸ ನಿರ್ವಹಿಸಬೇಕಾದ ಜನರೇಟರ್ ಕೆಟ್ಟು ನಿಂತು ಪರಿಣಾಮ ಇನ್ನಷ್ಟು ಸಮಸ್ಯೆ ಉಲ್ಬಣಗೊಂಡಿದೆ. ಗರ್ಭಿಣಿಯರಿಗೆ ಆಪರೇಷನ್ ಸೇರಿದಂತೆ ಇನ್ನಿತರ ಸಿವಿಯರ್ ಕೇಸ್ಗಳನ್ನು ಅಟೆಂಡ್ ಮಾಡಲು ವಿದ್ಯುತ್ ಇಲ್ಲದ ಕಾರಣ ಇನ್ನಿಲ್ಲದ ಸಮಸ್ಯೆ ಉಂಟಾಗಿದೆ. ಕರೆಂಟ್ ಇಲ್ಲದೆ ಮೇಣದ ಬತ್ತಿಯಲ್ಲಿ ವೈದ್ಯರು ರೋಗಿಗಳಿಗೆ ಚಿಕಿತ್ಸೆ ಕೊಡುತ್ತಿರುವ ವಿಡಿಯೋ ಮತ್ತು ಫೋಟೋಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಈ ಬಗ್ಗೆ BJP ಕರ್ನಾಟಕ ಹಾಗೂ ಮಾಜಿ ಸಚಿವ ಶ್ರೀರಾಮುಲು ಫೇಸ್ಬುಕ್ ಖಾತೆಗಳಲ್ಲಿ ಸಮಸ್ಯೆ ಬಗ್ಗೆ ಹಂಚಿಕೊಂಡಿದ್ದು, ಜನರೇಟರ್ ಸಹ ದುರಸ್ತಿ ಮಾಡಿಸಲಾಗಿದೆ. ಇಡೀ ಆಸ್ಪತ್ರೆಯನ್ನ ಕತ್ತಲಲ್ಲಿರಿಸಿ ಚಿಂತಾಜನಕ ಸ್ಥಿತಿಗೆ ತೆಗೆದುಕೊಂಡು ಹೋಗಿದ್ದೇ ನಿಮ್ಮ ಸರ್ಕಾರದ ಒಂದು ವರ್ಷದ ಸಾಧನೆ ಎನ್ನಬಹುದೇ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಕರೆಂಟು ಇದ್ದಿಲ್ಲ, ಮತ್ತೆ ಹೆಂಗ್ ಮಾಡಿದ್ರು ಇಂಜೆಕ್ಷನ್ ಎಲ್ಲ? ಏನಮ್ಮ, ಬ್ಯಾಟ್ರಿ ಹಾಕೊಂಡು ಮಾಡಿದ್ರಾ? ಮೊಬೈಲ್ ಹಾಕಿ ಮಾಡಿದ್ರಾ? ನಿನ್ನೆ ಬಂದ್ರ ನೀವು? ಕರೆಂಟ್ ಇದ್ದಿಲ್ಲ. ಹೇಳ್ರಿ ಸರ್.
ಏನಿಲ್ಲ, ಈಗ ಒಂದು 4 ದಿನದಿಂದ ಕರೆಂಟ್ ಹೋಗೋದು ಬರೋದು ಮಾಡ್ತಿತ್ತು.
ಮಳೆಯಿಂದ?
ಮಳೆಯಿಂದ ಅವಾಗ ಅವಾಗ ಹೋಗ್ತತೆ ಬರ್ತತೆ. ಕರೆಂಟ್ ಹೋದಾಗ ಮಾತ್ರ ಒಂದು 5 ನಿಮಿಷ 10 ನಿಮಿಷ OPD problem ಆಗುತ್ತೆ. ಅದ್ ಬಿಟ್ರೆ ಯಾವುದೇ ಸಮಸ್ಯೆ ಆಗಿಲ್ಲ. ಪೇಷಂಟ್ಗಾಯ್ತು, ಹಾಸ್ಪಿಟ್ಲಿಗಾಯ್ತು, ಯಾವುದೇ ವಿಧವಾದ ತೊಂದರೆ ಆಗಿಲ್ಲ. ಅಂತ ಪೇಷಂಟ್ ನಮ್ಮ ಹತ್ರ ಯಾವ ಅಡ್ಮಿಟ್ ಆಗಿಲ್ಲ, ಯಾವುದೇ ವಿಧವಾದ ತೊಂದರೆ ಆಗಿಲ್ಲ. ಕರೆಂಟ್ ಹೋದಾಗ ಮಾತ್ರ ಒಂದು 5 ನಿಮಿಷ ತೊಂದರೆ ಆಗ್ತತೆ. ಜನರೇಟರ್ ರಿಪೇರಿ ಆಗ್ತೈತೆ ಇವತ್ತೆಲ್ಲ ಸರಿ ಹೋಗುತ್ತಂತ ಅನಿಸ್ತತೆ.
ಕರೆಂಟಿನ ಪ್ರಾಬ್ಲಮ್ ಇರೋದ್ರಿಂದ ಈ ತರ ನಮ್ಮ ಹಾಸ್ಪಿಟಲ್ ಅಲ್ಲಿ ಜನರೇಟರ್ ಈಗ ರಿಪೇರಿ ಮಾಡೋದಕ್ಕೆ ಆಲ್ರೆಡಿ ಬಂದಿದ್ದಾರೆ. ಈಗ ನಡೀತಾ ಇದೆ, ಕೆಲಸ ತರ ನಡೀತಾ ಇದೆ. ಎಲ್ಲ ಅಧಿಕಾರಿಗಳಿಗೂ ತಿಳಿಸಿದ್ವಿ. ನಿನ್ನೆ ನಮ್ಮ ಮೇಲಾಧಿಕಾರಿಗಳು ಸಮೇತ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಏನು ಪರಿಸ್ಥಿತಿ ಇದೆ ಅಂತ ಗೊತ್ತಾಗಿದೆ. ಈಗ ಕರೆಂಟ್ ಇವತ್ತು ಬಂದು ಗೊತ್ತೆಲ್ಲ ರೆಡಿ ಆಗುತ್ತೆ ಮತ್ತು ಜನರೇಟರ್ನು ರನ್ನಿಂಗ್ಗೆ ಇದು ಮಾಡ್ತೀವಿ.
ಎಲೆಕ್ಟ್ರೋ ಸೊಲ್ಯೂಷನ್ ಅಂತ ದಾವಣಗೆರೆಯಿಂದ ಬಂದಿದ್ದೀವಿ. ಮೇನ್ ಮಹೇಂದ್ರ ಡೀಲರ್ ದಾವಣಗೆರೆ. ಅಲ್ಲಿಂದ ಈಗ ಕಂಪ್ಲೇಂಟ್ ಇರೋದಕ್ಕೋಸ್ಕರ ಸ್ವಲ್ಪ ಹೆವಿ ಅದು ಹಾಕಿ ಒಂದು ಇಕ್ವಿಪ್ಮೆಂಟ್ ಎಲ್ಲ ಚೇಂಜ್ ಮಾಡಿ ಈಗ.
Bureau report Gangadhar, Bharata Vaibhava news, Molakalmuru.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharathvaibhavdaily newspaper, BV News Channel, and BV Fast Web News from all the talukas of Karnataka. If interested, send your resume to 9482633333.